ನಿಲ್ಲಿಸಿದ ಟರ್ಕಿ, ಟರ್ಕಿಯಿಂದಲೂ ಪಾಕಿಸ್ತಾನಕ್ಕೆ ಬಿಗ್ ಶಾಕ್ ಎದುರಾಗಿರೋದು. ಯುದ್ಧ ಸಾಮಗ್ರಿ ಪೂರೈಕೆ ವಿಚಾರವನ್ನ ತಳ್ಳಿ ಹಾಕಿದೆ ಟರ್ಕಿ. ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರ ಸರಬರಾಜನ್ನ ನಿಲ್ಲಿಸಿದೆ ಟರ್ಕಿ. ಟರ್ಕಿಯಿಂದಲೂ ಪಾಕಿಸ್ತಾನಕ್ಕೆ ಈಗ ಬಿಗ್ ಶಾಕ್. ಯುದ್ಧ ಸಾಮಗ್ರಿ ಪೂರೈಕೆ ವಿಚಾರವನ್ನ ತಳ್ಳಿ ಹಾಕಿದೆ ಟರ್ಕಿ. ಸಾಥ್ ಕೊಡ್ತಾ ಇದೆ ಅಂತ ಏನ್ ಹೇಳ್ತಾ ಇದ್ವಿ, ಆ ವಿಚಾರವನ್ನ ತಳ್ಳಿ ಹಾಕಿದೆ ಟರ್ಕಿ. ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಕಳಿಸಿಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಭೂಕಂಪದ ಸಂದರ್ಭದಲ್ಲಿ ಟರ್ಕಿಗೆ ಸಹಾಯ ಮಾಡಿದ್ದಂತ ಭಾರತ, ಟರ್ಕಿಯ C-130 Hercules military ಸಾರಿಗೆ ವಿಮಾನ ಅಲ್ಲಿಗೆ ಹೋಗಿದೆ ಅಂತ ಏನು ಹೇಳಲಾಗ್ತಾ ಇತ್ತು, ಪಾಕ್ ಕಳುಹಿಸಲಾಗಿದೆ ಅಂತ ಆ ವಿಚಾರವನ್ನ ತಳ್ಳಿ ಹಾಕಿದೆ ಟರ್ಕಿ. ಭಾನುವಾರ ಕರಾಚಿಗೆ ಬಂದಿಳಿದಿತ್ತು ಅಂತ ಹೇಳಲಾಗ್ತಾ ಇತ್ತು. ಈ ಒಂದು ಯುದ್ಧ ವಿಮಾನ ಏನಿದೆ ಕರಾಚಿಗೆ ಹೋಗಿದೆ ಅಂದ್ರೆ ಪಾಕಿಸ್ತಾನಕ್ಕೆ ತಲುಪಿಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಟರ್ಕಿಯವರು, ಅವ್ರಿಗೆ ಸಾಥ್ ಕೊಡ್ತಿದ್ದಾರೆ ಅನ್ನುವಂಥದ್ದೇನಿತ್ತು ಆ ಆರೋಪವನ್ನು ತಳ್ಳಿ ಹಾಕಿದ್ದಾರೆ. ಇಂಧನ ತುಂಬಿಸಲು ಪಾಕ್ಗೆ ಇಳಿದಿತ್ತು ಎನ್ನಲಾಗಿದೆ. ಊಹಾಪೋಹಗಳಿಗೂ ಕೂಡ ಕಿವಿಗೊಡ್ಬೇಡಿ ಅಂತೇಳಿ ಟರ್ಕಿ ಹೇಳ್ತಾ ಇರೋದು. ನಾವು ಯಾವುದೇ ಯುದ್ಧೋಪಕರಣಗಳನ್ನ ಅಥವಾ ಯುದ್ಧ ವಿಮಾನಗಳನ್ನ, ಶಸ್ತ್ರಾಸ್ತ್ರಗಳನ್ನ, ಯುದ್ಧ ಸಾಮಗ್ರಿಗಳನ್ನ ಅವ್ರಿಗೆ ಸಪ್ಲೈ ಮಾಡ್ತಾ ಇಲ್ಲ, ಬಂದ್ ಮಾಡಿದ್ದೇವೆ ಅಂತೇಳಿ ಟರ್ಕಿ ರಾಷ್ಟ್ರ ಸ್ಪಷ್ಟನೆಯನ್ನ ಕೊಟ್ಟಿದೆ. ನೋಡಿ, ಟರ್ಕಿಯಲ್ಲಿ ಭೂಕಂಪ ಆದಂಥ ಸಂದರ್ಭದಲ್ಲಿ ಭಾರತ ನೆರವನ್ನ ಕೊಟ್ಟಿತ್ತು. ಆದರೆ ಭಾರತದ ರಕ್ತ ಹರಿಸೋದಕ್ಕೆ ಅಂತ ಟರ್ಕಿ ಈ ರೀತಿಯಾಗಿ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡ್ತಾ ಇದೆ ಅನ್ನುವಂಥ ವಿಚಾರ ಎಲ್ಲೆಡೆ ಹರಿದಾಡ್ತಾ ಇತ್ತು. ಎಲ್ಲ ರಾಷ್ಟ್ರಗಳು ಕೂಡ, ಅನೇಕ ರಾಷ್ಟ್ರಗಳು ಬಹುತೇಕ ಪಾಕ್ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ರೆ ಟರ್ಕಿ ಯಾಕೆ ನಾವು ಅವ್ರಿಗೆ ಸಹಾಯ ಮಾಡಿದ್ರು ಅವ್ರಿಗೆ ಸಾಥ್ ಕೊಡ್ತಾ ಇದೆ ಪಾಕ್ಗೆ ಅನ್ನುವಂಥ ಪ್ರಶ್ನೆ ರೈಸ್ ಆಗಿತ್ತು. ಬಟ್ ಈಗ ಅದಕ್ಕೆ ಸಂಬಂಧಪಟ್ಟಂತೆ ಟರ್ಕಿಯಿಂದಾನೇ ಒಂದು ಸ್ಪಷ್ಟನೆ ಸಿಕ್ಕಿರೋದು. ಟರ್ಕಿಯಿಂದ ಹೊರಟಂತ ಸರಕು ವಿಮಾನ ಇಂಧನ ತುಂಬಿಸೋದಕ್ಕೆ ಅಂತ ಪಾಕಿಸ್ತಾನದಲ್ಲಿ ಇಳಿದಿತ್ತು ಅಂತೇಳಿ ಸ್ಪಷ್ಟನೆ ಕೊಡಲಾಗಿದೆ.